ಬೀದರ್ ಜಿಲ್ಲೆಯ ಮನ್ನಳ್ಳಿ ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಕ್ಷೇತ್ರ ಶಿಕ್ಷಣ ಇಲಾಖೆ ವತಿಯಿಂದ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಎನ್ನುವ ವಿನೂತನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಸಹಾಯಕ ನಿರ್ದೇಶಕರು, ಪಿಎಂ ಪೋಷಣ್ ಮಧ್ಯಾಹ್ನ ಉಪಹಾರ ಯೋಜನೆ, ತಾಲೂಕು ಪಂಚಾಯತ್ ಬೀದರ್ನ ಜಾಕೀರ್ ಹುಸೇನ್ ಅವರು ಮಾತನಾಡಿ, ಸರ್ಕಾರಿ ಶಾಲೆಯಲ್ಲಿ ದಾಖಲಾದ ವಿದ್ಯಾರ್ಥಿಗಳಿಗೆ ಸರ್ಕಾರ ವತಿಯಿಂದ ಸಿಗುವ ಸೌಲಭ್ಯ, ಸವಲತ್ತು, ಹತ್ತಾರು ಯೋಜನೆ ಬಗ್ಗೆ 100ಕ್ಕೂ ಅಧಿಕ ಪಾಲಕರಿಗೆ ಮಕ್ಕಳು ಸಹಿತ ಜಾಗೃತಿ ಸಭೆಯಲ್ಲಿ ಭಾಗವಹಿಸಿದವರಿಗೆ ಪ್ರೊಜೆಕ್ಟರ್ ಮೂಲಕ ತಿಳಿಯುವ ಹಾಗೆ ಮನವರಿಕೆ ಮಾಡಿಸಿದರು. ಜೊತೆಗೆ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ಸಾಧನೆಗೈದ ವಿದ್ಯಾರ್ಥಿಗಳ ಯಶೋಗಾಥೆ ಹೇಳುವ ಮೂಲಕ ಸರ್ಕಾರಿ ಶಾಲೆಯ ಶಿಕ್ಷಣ ಯಾವ ಹೈಟೆಕ್ ಶಾಲೆಗಿಂತ ಕಮ್ಮಿ ಇಲ್ಲ ಅಂತ ಪಾಲಕರಿಗೆ ತಿಳಿ ಹೇಳಿದರು. ಕಾರ್ಯಕ್ರಮ ಉದ್ದೇಶಿಸಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಡಾಕ್ಟರ್ ಟಿಆರ್ ದೊಡ್ಡಿ ಅವರು ಮಾತನಾಡಿ, ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಉನ್ನತ ಶಿಕ್ಷಣ, ಗುಣಮಟ್ಟದ ಶಿಕ್ಷಣ ಸಿಗುತ್ತದೆ ಅಂತ ಪಾಲಕರು ಮಕ್ಕಳನ್ನ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಸೇರಿಸ್ತಾ ಇದ್ದಾರೆ. ಆದರೆ ನಿಮ್ಮ ಮಕ್ಕಳು ಯಾವ ದಿಶೆಯತ್ತ ಹೋಗ್ತಾ ಇದ್ದಾರೆ ಎನ್ನುವ ಬಗ್ಗೆ ನಿಗಾ ವಹಿಸಲು ಸಾಧ್ಯವಾಗುವುದಿಲ್ಲ. ಸರ್ಕಾರಿ ಶಾಲೆಗಳಲ್ಲಿ ಇವತ್ತು ಗುಣಮಟ್ಟದ ಶಿಕ್ಷಣ ಜೊತೆಗೆ ಸಂಸ್ಕಾರ, ನೈತಿಕತೆ, ಮಾನವೀಯ ಮೌಲ್ಯಗಳನ್ನ ಹೇಳಿಕೊಡಲಾಗ್ತಾ ಇದೆ. ಪಠ್ಯೇತರ ಚಟುವಟಿಕೆ ಜೊತೆಗೆ ವಿದ್ಯಾರ್ಥಿಯ ಸರ್ವತೋಮುಖ ಬೆಳವಣಿಗೆಗೆ ಶ್ರಮಿಸಲು ಸರ್ಕಾರಿ ಶಾಲೆಯ ಶಿಕ್ಷಕರು ಸಜ್ಜಾಗಿದ್ದಾರೆ. ಇವತ್ತು ವೇದಿಕೆ ಮೇಲಿರುವ ನಾವೆಲ್ಲರೂ ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿ ಸರ್ಕಾರಿ ನೌಕರಿ ಗಿಟ್ಟಿಸಿಕೊಂಡು ಅಧಿಕಾರಿಯಾಗಿ ನಿಮ್ಮ ಮುಂದೆ ನಿದರ್ಶನರಾಗಿದ್ದೇವೆ. ನಾವಷ್ಟೇ ಅಲ್ಲದೆ ನಮ್ಮ ಕೈನಲ್ಲಿ ಕಲಿತ ಅದೆಷ್ಟೋ ವಿದ್ಯಾರ್ಥಿಗಳು ಕೂಡ ಒಳ್ಳೆಯ ಸ್ಥಾನಮಾನದಲ್ಲಿದ್ದಾರೆ. ನಮ್ಮ ಮಕ್ಕಳನ್ನ ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿಸಿದ್ದೇವೆ. ಅದರ ಪ್ರತಿಫಲ ನನ್ನ ಮಗಳು ಇವತ್ತು ಡಾಕ್ಟರ್ ಆಗಿದ್ದಾಳೆ ಎಂದು ಹೆಮ್ಮೆಯಿಂದ ಹೇಳಿದರು. ಹಂಗಾಗಿ ನಿಮ್ಮ ನಿಮ್ಮ ಮಕ್ಕಳನ್ನ ಸರಿ ದಾರಿಗೆ ತರುವುದು, ಪ್ರಜ್ಞಾವಂತ ಜವಾಬ್ದಾರಿಯುತ ನಾಗರಿಕರನ್ನಾಗಿ ಮಾಡಲು ಪಠ್ಯೇತರ ಜೊತೆಗೆ ನೈತಿಕ ಶಿಕ್ಷಣ ಪಡೆಯಬೇಕಾದರೆ ಸರ್ಕಾರಿ ಶಾಲೆಗೆ ಸೇರಿಸಿ ಎಂದು ಪಾಲಕರಲ್ಲಿ ಮನದಟ್ಟು ಮಾಡಿದರು. ಹಿರಿಯ ಉಪನ್ಯಾಸಕರು, ಡಯಟ್ ಬೀದರ್ನ ಡಾಕ್ಟರ್ ಮೊಹಮ್ಮದ್ ಗುಲ್ಸಿನ್ ಅವರು ಮಾತನಾಡಿ, ಮಕ್ಕಳಿಗೆ ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಸಿಗಬೇಕು ಎಂಬುದು ಎಲ್ಲಾ ಪಾಲಕರ ಆಶಯವಾಗಿರುತ್ತದೆ. ಈ ನಿಟ್ಟಿನಲ್ಲಿ ಸರ್ಕಾರ ಕೂಡ ಹತ್ತು ಹಲವಾರು ಯೋಜನೆ ರೂಪಿಸಿದೆ. ವಿದ್ಯಾರ್ಥಿಗಳನ್ನ ಸರ್ಕಾರಿ ಶಾಲೆಯತ್ತ ಸೆಳೆಯಲು ಹತ್ತಾರು ಪ್ರೋತ್ಸಾಹದಾಯಕ ಸೌಲಭ್ಯ ನೀಡ್ತಾ ಇದೆ. ಇವತ್ತು ಉನ್ನತ ಶಿಕ್ಷಣ ಅಂತ ಮಕ್ಕಳನ್ನ ಮನೆಯಿಂದ ದೂರ ಇಡ್ತಾ ಇದ್ದಾರೆ. ಆದರೆ ಮಕ್ಕಳು ಯಾವ ದಾರಿಯತ್ತ ಸಾಗ್ತಾ ಇದ್ದಾರೆ ಅಂತ ಅವರ ಮೇಲೆ ನಿಗಾ ವಹಿಸಲು ಪಾಲಕರಿಂದ ಸಾಧ್ಯವಾಗ್ತಾ ಇಲ್ಲ. ಶುಲ್ಕರಹಿತ ಶಿಕ್ಷಣಕ್ಕೆ ಪಾಲಕರು ಆದ್ಯತೆ ನೀಡಿ. ಸರ್ಕಾರಿ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ನೀಡಲಾಗ್ತಾ ಇದೆ. ಪ್ರತಿಭಾನ್ವಿತ ಶಿಕ್ಷಕರಿದ್ದಾರೆ. ಮಕ್ಕಳಿಗೆ ಶಿಕ್ಷಣ ಬಹಳ ಮುಖ್ಯವಾಗಿದೆ. ಇವತ್ತು ಸಣ್ಣ ಕೆಲಸವಾಗಿದ್ರೂ ಕೂಡ ಅದಕ್ಕೆ ವಿದ್ಯಾಭ್ಯಾಸದ ಅವಶ್ಯಕತೆ ಇದೆ. ಹಂಗಾಗಿ ಪಾಲಕರು ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯಕ್ಕಾಗಿ, ಮಕ್ಕಳ ಸರ್ವತೋಮುಖ ಬೆಳವಣಿಗೆಗಾಗಿ ಸರ್ಕಾರಿ ಶಾಲೆಯಲ್ಲಿ ಸೇರಿಸಿ ಎಂದರು. ಈ ಸಂದರ್ಭದಲ್ಲಿ ಮಾರುತಿ ರೆಡ್ಡಿ ಪ್ರಾಚಾರ್ಯರು, ಕರ್ನಾಟಕ ಪಬ್ಲಿಕ್ ಶಾಲೆ ಮನ್ನಾಖೇಳಿ, ಸಂತೋಷ ಕುಮಾರ್ ಪೂಜಾರಿ ಉಪನ್ಯಾಸಕರು, ಡಯಟ್ ಬೀದರ್, ಶಿವಶಂಕರ ಸ್ವಾಮಿ ಉಪನ್ಯಾಸಕರು, ಡಯಟ್ ಬೀದರ್, ವಿಜಯಕುಮಾರ್ ಉಪ ಪ್ರಾಂಶುಪಾಲರು, ಕೆಪಿಎಸ್ ಮನ್ನಳ್ಳಿ, ಪ್ರಾಥಮಿಕ ಹಾಗೂ ಪ್ರೌಢ ವಿಭಾಗದ ಕೆಪಿಎಸ್ನ ಎಸ್ಡಿಎಂಸಿ ಅಧ್ಯಕ್ಷರು, ಶಾಲೆಯ ಮುಖ್ಯ ಗುರುಗಳು, ಸಿಆರ್ಪಿ, ಪಾಲಕರು, ಹಳೆಯ ವಿದ್ಯಾರ್ಥಿಗಳು, ಅಡುಗೆ ಸಿಬ್ಬಂದಿ ವರ್ಗದವರು ಸೇರಿದಂತೆ ಇನ್ನಿತರರು ಇದ್ದರು.
ವಾದಂತಹ ಕಾರ್ಯಕ್ರಮಗಳು ಮಕ್ಕಳಿಗಾಗಿ ಲಭ್ಯವಿವೆ. ಅನೇಕ ಕಾರ್ಯಕ್ರಮಗಳು, ಈಗ ನಾನು ಮುಂದೆ ಒಂದೊಂದೊಂದೊಂದು ಹೇಳ್ಕೊತ ಹೋಗ್ತೀನಿ ತಮಗೆ. ಈ ಪ್ರೋತ್ಸಾಹದಾಯಕವಾದಂತಹ ಕಾರ್ಯಕ್ರಮಗಳನ್ನು ಹೋಗ್ತಾ ಇರ್ತೀವಿ ಎಷ್ಟೋ ಸಲ. ಆ ಶಾಲೆ ಒಳಗಡೆ ಬರೋಂಗಿಲ್ಲ ನಾವು. ಅಲ್ಲಿ ಏನು ಕಾರ್ಯಕ್ರಮಗಳಿವೆ, ನಮ್ಮ ಮಕ್ಕಳಿಗೆ ಏನು ಸವಲತ್ತುಗಳು ಸಿಗ್ತದೆ, ಯಾವ ರೀತಿಯಾಗಿ ಗುಣಮಟ್ಟದ ಶಿಕ್ಷಣ ಇಲ್ಲಿ ಸಿಗ್ತದೆ ಅಂತಕ್ಕಂಥದ್ದು ನಾವು ಅದರ ಬಗ್ಗೆ ವಿಚಾರಿಸೋದಿಲ್ಲ. ಹಾಗಾಗಿ ಈ ಕಾರ್ಯಕ್ರಮದ ಮೂಲಕ ನಾವು ಪಾಲಕರಿಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು ಮೊಟ್ಟ ಮೊದಲನೇ ಉದ್ದೇಶ. ಇನ್ನು ಎರಡನೇದು, ಇಲ್ಲಿ ಮಕ್ಕಳಿಗೆ, ಅನೇಕ ಮಕ್ಕಳಿಗೆ, ಶಾಲೆಗೆ ಬರುವಂತಹ ಮಕ್ಕಳಿಗೆ ರಕ್ತಹೀನತೆ ಕೊರತೆ ಆಗಿರ್ಬೋದು, ಅಪೌಷ್ಟಿಕತೆಯಿಂದ ಬಳಲುವಂತಹ ಮಕ್ಕಳಿಗೆ ಸರ್ಕಾರದ ಕಾರ್ಯಕ್ರಮ ಆಗಿರ್ತಕ್ಕಂಥ ಮಧ್ಯಾಹ್ನದ ಬಿಸಿ ಊಟ. ನಾವೆಲ್ಲ, ನಮಗೆಲ್ಲ ಗೊತ್ತಿದೆ, ನಾವು ಓದುವಾಗ ಮಧ್ಯಾಹ್ನದ ಬಿಸಿ ಊಟ ಇರಲಿಲ್ಲ ನಮಗೆ. ಮಧ್ಯಾಹ್ನದೊಳಗೆ ಗೋಧಿ ಉಪ್ಪಿಟ್ಟು ಕೊಡ್ತಿದ್ರು ನಮಗೆ. ಅದೇ ಗೋಧಿ ಉಪ್ಪಿಟ್ಟು ತಿಂದು ಏನಪ್ಪಾ ಅಂದ್ರೆ ನಾವು ಎಲ್ಲ ಶಾಲೆ ಕಲ್ತವ್ರು ಸರ್ಕಾರಿ ಶಾಲೆಗಳಲ್ಲಿ. ಆದ್ರೆ ಇವತ್ತು ಮಧ್ಯಾಹ್ನದ ಬಿಸಿ ಊಟ, ಒಳ್ಳೆಯ ಗುಣಮಟ್ಟದ ಊಟ ಏನಪ್ಪಾ ಅಂದ್ರೆ ಮಕ್ಕಳಿಗೆ ಸಿಗ್ತಾ ಇದೆ ಮೆನು ಚಾರ್ಟ್ ಪ್ರಕಾರ. ಮತ್ತು ಬಾಳೆಹಣ್ಣು ಸಿಗ್ತಾ ಇದೆ, ಮೊಟ್ಟೆ ಸಿಗ್ತಾ ಇದೆ, ಮತ್ತೆ ರಾಗಿ ಮಾಲ್ಟ್ ಅಂತ ಹೇಳಿ ಸಿಗ್ತಾ ಇದೆ. ಇವೆಲ್ಲ ಪೂರಕ ಪೌಷ್ಟಿಕ ಆಹಾರಗಳು, ಊಟದ ಜೊತೆಗೆ ಪೂರಕ ಪೌಷ್ಟಿಕ ಆಹಾರಗಳು. ಇವನ್ನೆಲ್ಲ ನಾವು ಪೋಷಕರಲ್ಲಿ ಅರಿವು ಮೂಡಿಸ್ತಕ್ಕಂಥದ್ದು, ಇದನ್ನೆಲ್ಲ ಸಿಗ್ತದೆ ಅಂತ ಹೇಳಿ ನಿಮ್ಗೆ ತಿಳಿಸ್ತಕ್ಕಂಥ ಕಾರ್ಯಕ್ರಮ. ಸರ್ಕಾರದಿಂದ ಸಿಗುವಂತಹ ಎಲ್ಲ ಸೌಲಭ್ಯಗಳನ್ನು ಪಡೆದುಕೊಳ್ಳುವುದರ ಮೂಲಕ ಸರ್ಕಾರಿ ಶಾಲೆಗಳನ್ನು ಬಲವರ್ಧನೆಗೊಳಿಸ್ತಕ್ಕಂಥದ್ದು, ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿಯನ್ನು ಹೆಚ್ಚಿಗೆ ಮಾಡ್ತಕ್ಕಂಥದ್ದು ಈ ಕಾರ್ಯಕ್ರಮದ ಮುಖ್ಯವಾದಂಥ ಉದ್ದೇಶ ಆಗಿದೆ ಅಂತ ತಿಳ್ಕೊಂಡು ತಮಗೆ ಇವತ್ತು ನಾವು ಕರೆಸಿದ್ದೀವಿ. ಇಲ್ಲಿ ನಮ್ಮ ಶಾಲೆಯಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರು, ಸರ್ ಅವ್ರು ಹೇಳಿದ್ರಲ್ಲ, ನಮ್ಮಲ್ಲಿ TET, CET pass ಆಗಿ ಬರ್ತಾರೆ. ಸರ್ಕಾರಿ ಶಾಲೆಯಲ್ಲಿ ವಿದ್ಯಾರ್ಥಿ ಮಕ್ಕಳಿಗೆ ಕಲಿಕೆಯನ್ನು ಬೋಧನೆ ಮಾಡಬೇಕಾದ್ರೆ ಇಲ್ಲಿ ಮೊದಲು ಸ್ಟೇಟ್ ಲೆವೆಲ್ ಪರೀಕ್ಷೆ ಒಂದು TET pass ಆಗಬೇಕು, ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್. ಅದಾದಮೇಲೆ CET, common entrance test. ಇವೆರಡೂ ಪರೀಕ್ಷೆಗಳನ್ನು ಪಾಸ್ ಆದ ಮೇಲೆ ಅವರಿಗೆ ಸರ್ಕಾರ ನೇಮಕಾತಿ ಮಾಡಿ, ನೀನು ಇಂಥ ಸರ್ಕಾರಿ ಶಾಲೆಗೆ ಹೋಗಿ ಅಲ್ಲಿ ಪಾಠ ಮಾಡು ಅಂತ ಹೇಳಿ ಹೇಳಿ ಕಳಿಸ್ತಾರೆ. ದಾಖಲಾತಿ ಎಲ್ಲಿ ಮಾಡಿಸ್ಬೇಕು ಅಂತಕ್ಕಂಥದ್ದು ನಿಮ್ಮ ಜವಾಬ್ದಾರಿ ಇದೆ, ಆದ್ರೆ ತಿಳಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇದೆ. ಅಲ್ಲಿ ಖಾಸಗಿ ಶಾಲೆಯ ಶಿಕ್ಷಕರಿಗೆ ತರಬೇತಿಗಳನ್ನು ಕೊಡುವುದಿಲ್ಲ. ಎಷ್ಟೋ ಜನ ಖಾಸಗಿ ಶಾಲೆ ಆಡಳಿತ ಮಂಡಳಿಯವರು ನಮಗೆ ವಿನಂತಿ ಮಾಡಿಕೊಂಡ್ರು, ಸರ್ ನಿಮ್ಮಲ್ಲಿ ಒಳ್ಳೊಳ್ಳೆ ತರಬೇತಿಗಳನ್ನು ಮಾಡ್ತೀರಿ, ನಮ್ಮ ಶಿಕ್ಷಕರಿಗೂ ಕೂಡ ನಮ್ಮ 4 ಶಾಲೆಗಳಿವೆ, 5 ಶಾಲೆಗಳಿವೆ, ಅವರಿಗೆಲ್ಲರಿಗೂ ಒಂದು ತರಬೇತಿ ಕೊಡಿ ಸರ್ ಅಂದ್ರೆ, ಇಲ್ಲ ಸರ್, ಅವಕಾಶ ಇಲ್ಲ. ಅದು ಸರ್ಕಾರ ಡೈಟ್ನಲ್ಲಿ ಏನಂತಂದ್ರೆ ಸರ್ಕಾರಿ ಶಾಲಾ ಶಿಕ್ಷಕರಿಗೆ ಮಾತ್ರ ಇದು ಇದೆ ಅಂತ ಹೇಳಿ ನಾವು ಅವ್ರಿಗೆ ಹೇಳಿದ್ದೀವಿ. ಹೀಗಾಗಿ ಇಲ್ಲಿ ನೋಡಿ, ಇದು ಡೈಟ್ ಇದೆ. ಈ ಡೈಟ್ನಲ್ಲಿ ತರಬೇತಿ ಮುಗಿಸ್ಕೊಂಡ ನಂತರ ಎಲ್ಲರೂ ಗ್ರೂಪ್ ಫೋಟೋ ತಗೋತಾರೆ. ತಗೊಂಡು ಒಳ್ಳೆ ಗುಣಮಟ್ಟದ ಶಿಕ್ಷಣ ಏನಪ್ಪಾ ಅಂತಂದ್ರೆ ತಗೊಂಡು ಅವರು ನಮ್ಮ ಸರ್ಕಾರಿ ಶಾಲೆಗಳಿಗೆ ಬಂದು ಬೋಧನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದಲ್ಲದೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ 1ರಿಂದ 3ನೇ ತರಗತಿಯವರೆಗೆ ಕಲಿನಲ್ಲಿ ಇದು ನಲಿಕಲಿ ಅನ್ನುವಂತಹ ಬೋಧನಾ ಪದ್ಧತಿಯಲ್ಲಿ ನಾವು ಪಾಠವನ್ನು ಮಾಡ್ತೀವಿ. ನಲಿಕಲಿ ಬಹಳ ನಲಿಕಲಿ ಬೋಧನಾ ಪದ್ಧತಿಯಲ್ಲಿ ಬೋಧನೆಯನ್ನು ಮಾಡಲಾಗ್ತಾ ಇದೆ. ಮಕ್ಕಳಿಗೆ ಗುಂಪು ಗುಂಪಾಗಿ ಕೂತ್ಕೊಂಡು ಚರ್ಚೆ ಮುಖಾಂತರ ಮಕ್ಕಳ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಮಕ್ಕಳು ಸ್ವಯಂ ಕಲಿಕೆ ಆಗಬೇಕು, ಮಕ್ಕಳು ಉಲ್ಲಾಸದಾಯಕವಾದಂಥ ಕಲಿಕೆ ಆಗಬೇಕು, ಮಕ್ಕಳು ಆನಂದದಿಂದ ಕಲಿಬೇಕು ಅನ್ನುವಂಥದ್ದೇ ಈ ನಲಿಕಲಿ ಬೋಧನಾ ಪದ್ಧತಿಯ ಒಂದು ಉದ್ದೇಶ. ಮಕ್ಕಳ ಜೊತೆ ಎಷ್ಟು ಉಲ್ಲಾಸದಾಯಕವಾದಂತಹ ಕಲಿಕೆಯನ್ನು ಮಕ್ಕಳು ಏನಪ್ಪಾ ಅಂದ್ರೆ ಕಲಿತಾ ಇದ್ದಾರೆ ಅಂತಕ್ಕಂಥದ್ದು ಇಲ್ಲಿ ತಾವು ಗಮನಿಸಬಹುದು. ಅದು ನಲಿಕಲಿ ಕೋಣೆ ಇದೆ. ಈ ಮಕ್ಕಳು ಏನ್ ಕಲ್ತಿದ್ದಾರೆ ಅಂತಕ್ಕಂಥದ್ದು ಶಿಕ್ಷಕರು ನೀನು ಹೋಗಿ ಆ ಕಾರ್ಡ್ ತಗೊಂಬಪ್ಪ ಅಂತಂದ್ರೆ ಹೋಗಿ ಅವನು ಅದೇ ಕಾರ್ಡ್ ತಗೊಂಡ್ಬರ್ತಾನೆ. ಮಗು ತಂದು ಶಿಕ್ಷಕ ಟೀಚರಿಗೆ ಕೊಡ್ತಾನೆ. ಇಂಥ ಒಂದು ಮೆಟಲ್ಲು, ಇಂಥ ಒಂದು ಮೈಲಿಗಲ್ಲಿನ ಏನಪ್ಪಾ ಅಂತಂದ್ರೆ ಕಾರ್ಡ್ ತಗೊಂಬಪ್ಪ ಅಂದ್ರೆ ಅವನು ತಗೊಂಡು ಬಂದು ಕೊಡ್ತಕ್ಕಂಥದ್ದು ಸ್ವಯಂ ಕಲಿಕೆ. ಇದು ನಲಿಕಲಿ ಪದ್ಧತಿ. ಸರ್ಕಾರಿ ಶಾಲೆಗೆ ಬಂದ ತಕ್ಷಣನೇ ಮಗುವಿಗೆ ಜೂನ್ ತಿಂಗಳಲ್ಲಿ SDMC ಅಧ್ಯಕ್ಷರ ಮುಖಾಂತರ, ಪಾಲಕರ ಮುಖಾಂತರ ಬಂದ ತಕ್ಷಣ ಒಂದು ಸೆಟ್ ಪುಸ್ತಕ ಕೊಟ್ಟು ಬಿಡ್ತೀವಿ ನಾವು ಫ್ರೀಯಾಗಿ. ಇದು ಖಾಸಗಿ ಶಾಲೆಗಳಲ್ಲಿ ಸಿಗೋದಿಲ್ಲ ನಿಮಗೆ. ಪುಸ್ತಕ ಬೇಕು ಅಂತಂದ್ರೆ
ಹಳೆ ಶಿಕ್ಷಕರಿಗೂ ಕಡ್ಡಾಯ.
ಆ ಸತ್ಯ ಘಟನೆಗಳು ಅಂದರೆ ಈಗ ಸಣ್ಣ ಮಕ್ಕಳಿಗೆ ಹೆಣ್ಮಕ್ಳು ಗುಡ್ಡಿ ಅಂತ ಹಾಕ್ತಿದ್ರು ನಮಗೆಲ್ಲ ಸಣ್ಣವ್ರಿರುವಾಗ ನೋಡಿರಿ, ಮೊಸಂಬರು ಕಲಸಿ ಹಾಲಲ್ಲಿ ಹಾಕ್ತಿದ್ರು. ಆ ತಾಯಿ ಅಲ್ಲಿ ಮೂಲೆ ಕೂತ್ಕೊಂಡ್ರು ಕೂಡ ಅದು ಇಲ್ಲಿ ಕೂತವ್ರಿಗೆ ಗಂಟ್ಲು ಕಹಿ ಆಗ್ತಿತ್ತು ಗಾಳಿ ಮೂಲಕ, ಅಷ್ಟು ಕಹಿಯಾಗಿರ್ತಕ್ಕಂಥದ್ದು. ಉದ್ದೇಶ ಇಷ್ಟೇ, ತಾಯಿಗೆ ಆ ಕಹಿ ಯಾಕೆ ಮಗು ಕುಡಿಸ್ತಿದ್ರು ಅಂದರೆ ಇದಕ್ಕೆ ಯಾವುದೇ ರೋಗ ಬರಬಾರ್ದು, ರೋಗ ನಿರೋಧಕ ಶಕ್ತಿ ಬರಲಿ, ನನ್ನ ಮಗ ಸದೃಢ ಆಗಲಿ ಮುಂದೆ ಅಂತ ಆ ಕಳಕಳಿಯಿಂದ ಅಂಥ ಕಹಿಯಾಗಿರ್ತಕ್ಕಂಥ ಗುಡಿಯನ್ನು ಆ ಮಗು ಹಾಕ್ತಿದ್ಲು. ಹಂಗೆ ನಾ ಸತ್ಯ ಘಟನೆಯನ್ನು ಮಾತಾಡ್ಲಿಕ್ಕೆ ಬಯಸಿದ್ದೀನಿ ನಿಮ್ಮಲ್ಲಿ. ಮಾತಾಡ್ಬೋದು ಸತ್ಯ. ನನಗೆ ಈ ಊರಿಗೆ ಬಂದಾಗ ಒಂದು ನೆನಪಾಗುತ್ತೆ. ಇಲ್ಲಿ ಚೆನ್ನಪ್ಪ ಅಂತ ಒಬ್ಬ ಹಿರಿಯ ಮನುಷ್ಯ ಇದ್ದ, ಇದಾರ ಈಗ? ಇಲ್ವಾ? ಇಲ್ಲ. ಈಗ ತೀರ್ಕೊಂಡ್ರನ್ನು ಅವರು. ನಾನು DDP ಆಫೀಸಲ್ಲಿ ಒಂದು 15 ವರ್ಷ ಇದ್ದೆ ನಾನು. ಅವರು ಪ್ರತಿ ವಾರಕ್ಕೊಂದ್ಸಲ ನಮ್ಮ ಆಫೀಸ್ಗೆ ಬರ್ತಿದ್ರು. ನಮ್ಮೂರಾಗ ಹೈಸ್ಕೂಲ್ ಮಾಡಿರಿ, ನಮ್ಮೂರಾಗ PU college ಮಾಡಿರಿ, ನಮ್ಮೂರಾಗ ಡಿಗ್ರಿ ಕಾಲೇಜ್ ಮಾಡಿರಿ ಅಂತ ಬಂದು ಗಂಟು ಬಿಡೋರು. ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತಿದ್ದೀವಿ ನಾವು. ಬರಲ್ಲ ಅಂದ್ರೆ ಯಾಕೆ ಕೂತೀರಿ ಇಲ್ಲಿ, ನನಗೆ ಹೇಳಿ ನಾ ಹೋಗ್ತೆ ಅಂತಿದ್ರು. ನಿಮ್ಮ ಊರಾಗ KPS ಆಗಬೇಕಾದ್ರೆ ಅದಕ್ಕೆ ಚೆನ್ನಪ್ಪ ಸರೇ ಕಾರಣ. ನಾನು ಅವಾಗ DYPC ಚಾರ್ಜಲ್ಲಿದ್ದೆ, ಈ ಊರಿಗೆ KPSC ಮಾಡಿದ್ದೀನಿ ನಾನು. ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಮಾಡಿದ್ದೆ. ಇವ್ರು ನೀವು BO ಇದ್ರು ಸರ್, ಮತ್ತೆ ಪ್ರಪೋಸ್ ಮಾಡಿದ್ದು ನಾನೇ ಅಲ್ಲ ಸರ್. ಈಗ ಅಂದರೆ ಅಷ್ಟು ಚೆನ್ನಪ್ಪರ ಒತ್ತಡ, ನೀವು ಮಾಡ್ಬೇಕಂದ್ರೆ ಮಾಡ್ಬೇಕಂದ್ರೆ ಇದು KPS ಮಾಡಿದ್ವಿ. ಆಮೇಲೆ ಡಿಗ್ರಿ ಕಾಲೇಜಿಗೆ ನಮಗೆ ಬರಲ್ಲ ಅಂದರೆ ನನಗೆ ಹೇಳಿ ನಾವು ಹೋಗ್ತೇವೆ ಅಂತಿದ್ರು ಪಾಪ ಅವರು. ಅವರು ಅಷ್ಟು ಕಾಳಜಿಯಿಂದ ಯಾಕೆ ಸರ್ ಇಷ್ಟು ನೀವು ಬೆನ್ನತ್ತೀರಿ ಅಂತ ಕೇಳಿ ನೋಡ್ರಿ, ಶಿಕ್ಷಣ ಅಂತಕ್ಕಂಥದ್ದು ಬಹುದೊಡ್ಡ ಅಸ್ತ್ರ ಇದೆ, ನಮ್ಮೂರ್ದೆಲ್ಲ ಹುಡುಗರು ಶಾಣೆ ಆಗ್ಬೇಕಂತಿರು. ನೋಡಿ ಆ ಮನುಷ್ಯಗೆ ಎಷ್ಟು ದೂರದೃಷ್ಟಿ ಇತ್ತು ನೋಡ್ರಿ. ಅಲ್ಲಿಂದ ಅಷ್ಟಕ್ಕೆ ಸುಮ್ಮನೆ ಬಿಡಲಿಲ್ಲ ಅವರು. ಪೊಲೀಸ್ SP ಹತ್ರ ಹೋದರು. SPಗೆ ಹೇಳಿದ್ರು, ನಮ್ಮೂರಾಗ ಸರ್ಕಾರಿ ಜಾಗ ಭಾಳ ಅದ ರೀ, ಭಾಳ ಸರ್ಕಾರಿ ಜಾಗ ಅದ ನಮ್ಮೂರಾಗ ಠಾಣ ಮಾಡಂತ ಕೂತರು. ಠಾಣ ಆಗ್ಯದ ಈಗ, ಆಗ್ಯದಲ್ಲ ಪೊಲೀಸ್ ಠಾಣೆ, ಅದು ಚೆನ್ನಪ್ಪನ ಕೊಡುಗೆನೆ. ಈ ವೇದಿಕೆ ಮೇಲೆ ಏನು ಕೂತಿದ್ದೀವಿ ನಾವೆಲ್ಲರೂ ಸರ್ಕಾರಿ ಶಾಲೆಗೆ ಓದ್ದವ್ರೆ, ಯಾರು ಖಾಸಗಿ ಶಾಲೆಗೆ ಓದಿಲ್ಲ. ಒಂದು 26 ವರ್ಷದ ಹಿಂದೆ ಒಂದು ಘಟನೆ ಹೇಳಿ ನಾನು ಮಾತು ಮುಗಿಸ್ತೀನಿ. ಸತ್ಯ ಘಟನೆ ನೀವು ಒಪ್ಕೊಂಡಿರಿ, ಈಗಾಗಲೇ ಪ್ರಾಮಿಸ್ ಮಾಡಿರೋ ನನ್ನ ಜೊತೆಯಲ್ಲಿ. ನಾವು ಮತ್ತು ಗುಲ್ಸಿನ್ ಸರು ನೇರವಾಗಿ KPSC ಮೂಲಕ ಎಕ್ಸಾಮ್ ಬರೆದು ಆಫೀಸರ್ ಆಗಿ ಬಂದು ಡೈಟಿಗೆ ಜಾಯ್ನ್ ಆದ್ವಿ ಆ್ಯಸ್ ಎ ಆಫೀಸರ್ ಅಂತ. ಯಂಗ್ ಬ್ಲಡ್ ಇತ್ತು, ಈಗ ಮುದುಕರಾಗಿದ್ದೀವಿ. ಅವಾಗ ಇಬ್ಬರು ತುಂಬ ಯಂಗ್ ಇದ್ದೀವಿ, 26 ಇಯರ್ಸ್ ಓಲ್ಡ್ ಅಲ್ಲ. ತುಂಬ ಆಸಕ್ತಿಯಿಂದ ಅವರು ಡಯಟ್ ಉರ್ದು ಸಂಸ್ಥೆಯನ್ನು ಸಂಭಾಳಿಸಿದರು, ನಾನು ಕನ್ನಡ ಸಂಸ್ಥೆಯನ್ನು ಭಾಳಷ್ಟು ಮುಂದುವರೆಸಿದೆ. ನನ್ನ ವಿದ್ಯಾರ್ಥಿಗಳು ಕೆಲವರು ಇಲ್ಲೇ ಇದ್ದಾರೆ, ನನಗೆ ಖುಷಿ ಆಗ್ತದೆ ನೋಡ್ರಿ, ಅವರು ಹೆಮ್ಮೆಯಿಂದ ಕೈ ಎತ್ತಾರೆ ನಾವು ಇದ್ದೀವಿ ಅಂತ. ನಿಮ್ಮ ವಿಜಯ್ ಕುಮಾರ್ ಕೂಡ ನನ್ನ ಸ್ಟೂಡೆಂಟೇ, ನಿಮ್ಮ KPSC Vijay Kumar ನನ್ನ ಸ್ಟೂಡೆಂಟೇ. ಆ ಡಯಟನ್ನು ನಾವಿಬ್ಬರು, ಒಬ್ಬರು ಕನ್ನಡ ಒಬ್ಬರು ಉರ್ದು ಗಟ್ಟಿಯಾಗಿ ಹಿಡ್ಕೊಂಡು ಬೆಳೆಸ್ತಾ ಇದ್ದೀವಿ. ಅಲ್ಲೊಬ್ಬರು ಸ್ನೇಹಿತರಿದ್ರು, ಹೆಸರು ಹೇಳಂಗಿಲ್ಲ, ಸತ್ಯ ಘಟನೆ ಇದು. ನಮ್ಮಿಬ್ಬರ ಬಗ್ಗೆ ಅವ್ರಿಗೆ ಭಾಳ ಗೌರವ ಇತ್ತು. ಎಲ್ಲಾದರೂ ಹೋದಾಗ ಹೇಳ್ತಿದ್ರು, ನಮ್ಮಲ್ಲಿ ಇಬ್ಬರು ಹೊಸ ಆಫೀಸರ್ ಬಂದಿದ್ದಾರೆ, ಭಾಳ ಬ್ರಿಲಿಯಂಟ್ ಇದ್ದಾರೆ, ಭಾಳ ಓದ್ಕೊಂಡಿದ್ದಾರೆ ಅಂತ ಹೇಳ್ತಿದ್ರು. ಖುಷಿಯಿಂದ TV ನೋಡ್ತಾ ಕೂತಿದ್ದೀವಿ. ಅವ್ರು ಈ ಕಡೆ ಕಡೆ ತಿರುಗ್ತಾ ಇದ್ರು. ಅವ್ರ ಮಿಸ್ಸಸ್ ಅಡುಗೆ ಮನೆಯಾಗ ಟೀ ಮಾಡ್ತಾಯಿದ್ರು ನಮಗಾಗಿ. ಒಬ್ಬ ಹಟ್ಟ ಕಟ್ಟ ವ್ಯಕ್ತಿ, ಇಲ್ಲಿ ಯಾರಿಗೂ ಅಷ್ಟು ದಪ್ಪಿಲ್ಲ, ಜಾಕೀರ್ ಸರ್ ಭೀ ಅಷ್ಟು ದಪ್ಪಿಲ್ಲ, ಅವ್ರಕ್ಕಿಂತ ದಪ್ಪಿದ್ದ ಒಬ್ಬ ಹಟ್ಟ ಕಟ್ಟ ವ್ಯಕ್ತಿ ಸಡನ್ಲಿ ಮನ್ಯಾಗ ಬಂದ. ಸಡನ್ಲಿ ಮನ್ಯಾಗ ನುಗ್ಗದ. ನುಗ್ಗದವನೇ ನಮ್ಮ ಸರ್ದು ಈ ಕೊರಳು ಪಟ್ಟಿ ಹಿಡ್ದ, ಕಾಲಾಗಂತಿಲ್ಲ ಹಿಂಗೆ ಅಂಗಿ ಹಿಡ್ದವ. ಅಂಗಿ ಹಿಡ್ದು ಒಂದು ಚಾಕು ತೆಗೆದ. ಚಾಕು ತೆಗೆದು 2000 ರೂಪಾಯಿ ದೇ ಚಿರುಂಟಾಗ್ತವ ಅಂದ. ಮರಾಠಿದಾಗ ನಂಗೆ ಅದ್ರ ಇನ್ನೂ ಅದ್ರ ಮೀನಿಂಗ್ ಗೊತ್ತಿಲ್ಲ ನನಗೆ, ಹಂಗಂದ್ರೆ ನಂಗೆ ಗೊತ್ತೇ ಇಲ್ಲ. ಇನ್ನೂ ಭೀ ಕೊಳಪಟ್ಟಿ ಹಿಡ್ದ, ಚಾಕು ತೆಗೆದು 2000 ರೂಪಾಯಿ ಕೊಡು ಮಗನೇ, ಇಲ್ಲ ಅಂದ್ರೆ ನಿನಗೆ ಚಿಂದಿ ಚಿಂದಿ ಮಾಡ್ತೆ ಅಂದ. ಹಿಂಗಂದೆ ಡಗ ಡಗ ಮಾಡಕತ್ತ ಜೀವ. ನಾನಂದೆ, ಏನು ಸರ್ ಇಂಥ ಹಗಲಿಕ್ಕೆ ಒಬ್ಬ ಗುಂಡ ಬಂದು ಮನ್ಯಾಗ ಹಿಂಗೆ ಚಾಕು ತೋರ್ಸನ್, ಪೊಲೀಸರಿಗೆ ಹೇಳ್ರಿ ಸರ್ ಅಂದೆ ನಾನು. ಅವ್ರಂದ್ರು, ಸರ್ ಇವಾಗ ಗುಂಡ ಇಲ್ರಿ, ಇವಾಗ ನನ್ನ ಮಗ ಅನ ಸರ್.
ಅವ ಗುಂಡ ಅಲ್ಲ ಸರ್, ಅವ ನನ್ನ ಮಗನ ಅಂತ ಅವನಿಗೆ ಹೇಳತ್ತಾರ. ಮಗನಿಗೆ ರಾತ್ರಿ 2000 ಕೊಟ್ಟಿರಲಿಲ್ಲ, ಏನು ಮಾಡಿದೆ ಅಂತ. ಏಯ್ ಮಗನೇ, ಅದು ಖರ್ಚಾಯ್ತು, ಈಗ ಕೊಡು, 2000 ರೂಪಾಯಿ ಕೊಡು. ಸರ್, ನಿಮ್ಮ ಹುಡುಗಗೆ ಯಾವ ಸ್ಕೂಲಿಗೆ ಹಾಕಿರಿ ಸರ್? ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗೆ ಹಾಕಿನಿ ಸರ್ ಅಂತ. ಎಲ್ಲಿ? ಬೀದರ್ದಾಗ ಹಾಕಿನಿ ಸರ್ ಅಂತ. ಇದೇ ಕಲ್ಸ್ಯಾರ ಇಂಗ್ಲೀಷ್ ಮೀಡಿಯಮ್ದಾಗ? ಅವಪ್ಪ ಚಾಕೋಟೆ ಕಲ್ಸ್ಯಾರ. ಇದು ಪ್ರೈವೇಟ್ ಸ್ಕೂಲ್ನಾಗ ಸಂಸ್ಕಾರಗಳು ಹಿಂಗಿರ್ತವೆ. ನಿಮ್ಮ ಮಕ್ಕಳು ಗುಂಡಗಳಾಗ್ಬೇಕಾ ಏನ್ ನಮ್ಮಂಗೆ ಆಫೀಸರ್ ಆಗ್ಬೇಕು? ಚಾಯ್ಸ್ ನಿಮ್ದದ. ಹೆಂಗಾಗ್ಬೇಕು ಹೇಳ್ರಿ. ನಿಮ್ಮ ಮಕ್ಕಳು ಆಫೀಸರ್ ಆಗ್ಬೇಕಾ ಏನ್ ನಿಮ್ಗೆ ಚಾಕು ಹಾಕಬೇಕು ಹೇಳ್ರಿ. ಅಣ್ಣತಮ್ರೆ, ಆಫೀಸರ್ ಆಗ್ಬೇಕಾ? ಸರ್ಕಾರಿ ಶಾಲೆಗೆ ನಿಮ್ಮ ಮಕ್ಕಳನ್ನು ಸೇರಿಸ್ಬೇಕು. ಇಲ್ಲಿ ಸಂಸ್ಕಾರ ಕೊಡ್ತೀವಿ, ತಂದೆ ತಾಯಿ ಗೌರವ ಕೂಡ ಕೊಡಿಸ್ತೀವಿ. ಪ್ರತಿಭಾವಂತ ಟೀಚರ್ಸ್ ಇಲ್ಲಿ ಇದ್ದಾರೆ. ಟೀಚರ್ ಇಲ್ಲ ಅಂದ್ರೆ ಗೆಸ್ಟ್ ಟೀಚರ್ ಕೊಡ್ತೀವಿ, ಡೆಪ್ಯುಟೇಷನ್ ಕೊಡ್ತೀವಿ, ಸರ್ವತೋಮುಖ ಅಭಿವೃದ್ಧಿಯನ್ನು ಮಾಡ್ತೀವಿ. ಆದರೆ ಯಾವುದೇ ಮಕ್ಕಳಿಗೆ ಅನೀತಿಯನ್ನು ಕಲಿಸೋದಿಲ್ಲ, ಅನೀತಿ ಕಲಿಸೋದಿಲ್ಲ ಯಾವ ಮಕ್ಕಳಿಗೂ. ನೀತಿ ಬಿಟ್ಟು ಎಲ್ಲೂ ಅವ್ರು ಮಾತಾಡುವಂತಿಲ್ಲ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು. ಅಂಥ ಸಂಸ್ಕಾರಗಳು ಸರ್ಕಾರಿ ಶಾಲೆಯಲ್ಲಿ ಕೊಡ್ತೀವಿ ನಾವು. ಇವತ್ತಿಗೆ ನೋಡ್ರಿ, ಕೇವಲ ಟೈ ಬೂಟ್ ಕಟ್ಕೊಂಡು ಶಾಲೆಗೆ ಹೋದ್ರೆ ಏನೂ ಇಲ್ಲ. ನಾನು ನನ್ನ ಮಗಳಿಗೆ ಇಂಗ್ಲೀಷ್ ಮೀಡಿಯಂ ಶಾಲೆಗೆ ಸೇರಿಸ್ಲಿಕ್ಕೆ ಹೋದೆ ಕರ್ಕೊಂಡು. ಈಗ ಶಾಲೆಗೆ ಹೋದ ಕೂಡಲೇ ಈಗೆಲ್ಲ ನೋಡ್ಬೇಕಲ್ಲ, ಮಕ್ಕಳಿಗೆ ಸೇರಿಸ್ತೇವೆ ಅಂದ್ರೆ ಎಲ್ಲ ಮಾಸ್ತರ್ ಹೆಂಗದನು, ಶಾಲೆ ಹೆಂಗದನು ನೋಡ್ಬೇಕಲ್ಲ ಸರ್ ಎಲ್ಲ. ಅಲ್ಲಿ ಹೋದಾಗ ಒಬ್ರು ನಿಂತಿರೋ ಹಾದಾಗೆ ಇಂಗ್ಲೀಷ್ ಮೀಡಿಯಂ ಎಲ್ಲ ಇಂಗ್ಲೀಷ್ನಾಗೆ ಮಾತಾಡ್ಬೇಕಲ್ಲ. ನಾನೇನಂದೆ, "Who is head master here?" ಅಂತ ಕೇಳಿದೆ. "Who is head master here?" ಅಂತ ಕೇಳಿದೆ. "I is head master" ಅಂದಳಕಿ. "I is head master" ಅಂದ ಕೂಡಲೇ, ಯಪ್ಪ, ಮಕ್ಕಳ ಜೀವ ತಿಂತಾಳಿಕಿ, ಹಾಕೋದು ಬೇಡ ಅಂತ ತಿಳ್ಕೊಂಡು ಮಗಳಿಗೆ ವಾಪಸ್ ಕರ್ಕೊಂಬಂದು ಗೌರ್ಮೆಂಟ್ ಸ್ಕೂಲ್ನಾಗ ಸೇರಿಸ್ದೆ. ನಮ್ಮ ಮಗಳಿಗೆ ಡಾಕ್ಟರ್ ಆಳ. ನಾ ಅದೇ ಶಾಲೆಗೆ ಸೇರಿಸಿದ್ರೆ ಮತ್ತೆ ನನ್ನ ಮಗಳು ಕೂಡ ಇಂಗ್ಲೀಷ್ ಕಲ್ತು ಅದು ಹಾಳಾಗಿ ಎಲ್ಲಾರ ಸುಮ್ಮನೆ ರೋಡ್ ಮೇಲೆ ತಿರ್ಗೋ ಪ್ರಸಂಗ ಬರ್ತಿತ್ತು. ಅದಕ್ಕೆ ನಮ್ಮ ಸರ್ಕಾರಿ ಶಾಲೆ ಕಲ್ತವರು ಇಲ್ಲೆಲ್ಲ ಮೇಲ್ ಕುಂತೀವಿ ಜಾಕಿರಿ ಹಿಡ್ಕೊಂಡು ಹೊಸ ಮಂದಿ. ಇಲ್ಲಿ CRP, BRPಗಳೆಲ್ಲ ಸರ್ಕಾರಿ ಶಾಲೆ ಕಲ್ತವ್ರು ಇದಾರೆ. ಅದಕ್ಕೆ ಮನ್ನಳ್ಳಿ ಊರಿಗೆ ಚೆನ್ನಪ್ಪ ಪ್ರಯತ್ನ ಮಾಡಿದ್ದ, ಇವರು ಶಿಫಾರಸು ಮಾಡಿದರು. ನಾನು ಪ್ರೊಜೆಕ್ಟ್ ಅಪ್ರೂವ್ ಮಾಡಿ KPSC ಕೊಡಿಸಿದ್ದೀನಿ. ಈ ಶಾಲೆ ಉಳಿಸೋದು ಬೆಳೆಸೋದು ನಿಮ್ಮ ಕೈಯಾಗಿದೆ. ಉಳಿಸ್ತೀರ ಶಾಲೆನ? ಬೆಳೆಸ್ತೀರ ಶಾಲೆನ? ನಿಮ್ಮ ಮಕ್ಕಳು ಒಳ್ಳೆ ವಿದ್ಯಾವಂತರಾಗ್ಬೇಕಾ? ಆಫೀಸರ್ ಆಗ್ಬೇಕಾ? ಆಗ್ಬೇಕಾ ಇಲ್ಲ? ಏನು ಊರಾಗ ಸಾವುಕಾರ ಮನೆ ಕಳ್ತನ ಮಾಡಕ್ಕೆ ಹೋಗ್ಬೇಕು ಹೇಳಿ? ಅದಕ್ಕಾಗಿ ಇಷ್ಟು ವಿಷಯಗಳನ್ನು ಹೇಳಿದ್ದೀನಿ. ನಿಮ್ಮ ಹತ್ರ ಪ್ರಾಮಿಸ್ ಮಾಡಿದ್ದೆ ನಾನು ಸತ್ಯವನ್ನು ಹೇಳ್ತೀನಿ ಅಂತ. ಈ ಎರಡು ಘಟನೆಗಳು ಸತ್ಯವಾದ ಘಟನೆಗಳಿದಾವೆ.
ಉದ್ದೇಶ ಏನಿದೆ, ತಮ್ಮೆಲ್ಲ ಪಾಲಕರ ಪೋಷಕರ ಉದ್ದೇಶ ಏನಿರ್ತದೆ ಅಂದರೆ ತಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ವಿದ್ಯಾಭ್ಯಾಸ ಸಿಗ್ಬೇಕು, ಶಿಕ್ಷಣ ಸಿಗ್ಬೇಕಂತ ಇದೆ.
ಅದೇ ಕುರಿತು ನಾವು ಹಗಲು ರಾತ್ರಿ ಪ್ರಯತ್ನ ಮಾಡ್ತಾ ಇರ್ತೀವಿ. ಮಕ್ಕಳಿಗೆ ಅಡ್ಮಿಷನ್ ಮಾಡಿಸ್ತೀವಿ, ಮಕ್ಕಳಿಗೆ ನೋಡ್ತಾ ಇರ್ತೀವಿ, ಯಾವ ಶಾಲೆಯಲ್ಲಿ ಅಡ್ಮಿಷನ್ ಮಾಡಬೇಕು, ಅವು ಎಲ್ಲ ಚಿಂತಿತಿರ್ತೀವಿ ತಾವು. ಆದರೆ ಏನಾದರೂ ಆಗಲಿ ಮಕ್ಕಳಿಗೆ ಶಿಕ್ಷಣ ಸಿಗಲಿ, ಇಷ್ಟೇ ನಿಮ್ಮ ಡ್ರೀಮ್ ಇರ್ತದೆ. ಇದೇ ನಿಮ್ಮ ಎಲ್ಲ ಏನು ಅವ್ರ ಮಕ್ಕಳ ಭವಿಷ್ಯ ಉಜ್ವಲ ಆಗಲಿ ಅಂತ ಆ ದಿಶೆಯಲ್ಲಿ ತಾವು ಕಣ್ಣಿಡ್ತೀರಿ. ಓಕೆ, ಈಗ ಈ ಪ್ರೋಗ್ರಾಮ್ ಏನಿದೆ ಅಂದರೆ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ. ಈಗ ತಾವು ಜವಾಬ್ದಾರಿ ವಹಿಸಬೇಕು. ಈಗ ಎಲ್ಲ ಸರ್ಕಾರ ವತಿಯಿಂದ, ಇಲಾಖೆ ವತಿಯಿಂದ ನಾವೆಲ್ಲರೂ ನಿಮ್ಮ ಮುಂದೆ ನಿಂತಿದ್ದೀವಿ, ಕುಂತಿದ್ದೀವಿ. ಇದೇ ಚಿಂತನ ಮಂಥನ ಮಾಡಲಿಕ್ಕೆ ಮಕ್ಕಳು ಯಾಕೆ ಸೇರ್ತಾ ಇಲ್ಲ ಶಾಲೆಗಳಿಗೆ, ಯಾಕೆ ರೆಗ್ಯುಲರ್ ಆಗಿ ಬರ್ತಾ ಇಲ್ಲ, ನಾವು ಚಿಂತಿತಿದ್ದೀವಿ. ಮತ್ತು ತಂದೆ ತಾಯಿ ಪೋಷಕರು ಯಾಕೆ ಚಿಂತನೆ ಮಾಡ್ತಾ ಇಲ್ಲ, ತಮ್ಮ ತಮ್ಮ ಮಕ್ಕಳದ ಚಿಂತನೆ ಯಾರು ಮಾಡಬೇಕು? ತಾವೇ ಮಾಡಬೇಕಲ್ಲ. ನಾವು ಬರ್ತಾ ಇರ್ತೀವಿ, ನಾವು ಹೇಳ್ತಾ ಇರ್ತೀವಿ, ಅವರಿಗೆ ಗೈಡೆನ್ಸ್ ಕೊಡ್ತಾ ಇರ್ತೀವಿ, ಅವರಿಗೆ ಮಾರ್ಗದರ್ಶನ ಕೊಡ್ತೀವಿ ಅಷ್ಟೇ. ಅದು ಬಿಟ್ಟು ನಮ್ಮ ಕೈಯಲ್ಲಿ ಏನೂ ಇಲ್ಲ. ತಾವು ರೆಗ್ಯುಲರ್ ಆಗಿ ಮಕ್ಕಳಿಗೆ ಶಾಲೆಗೆ ಕಳಿಸಿದ್ರೆ ಮಾತ್ರ ಅವರಿಗೆ ಒಳ್ಳೆಯ ಶಿಕ್ಷಣ ಮತ್ತು ಗುಣಮಟ್ಟ ಶಿಕ್ಷಣ ನೀಡಲಿಕ್ಕೆ ಸಾಧ್ಯವಾಗುತ್ತೆ. ತಾವೇ ಕಳಿಸಲ್ಲ ಮತ್ತು ಅವ್ರ ಮೇಲೆ ನಿಗಾ ಇಡಲ್ಲ. ಮಕ್ಕಳು ಎಲ್ಲಿನೂ ವಿದ್ಯಾರ್ಥಿಗಳು ಅವರು ಶಾಲೆಗೆ ಹೋಗ್ತೀನಿ ಅಂತ ಬೇರೆ ಕಡೆ ಓಡಾಡ್ತಾರೆ, ಬೇರೆ ಕಡೆ ಹೋಗ್ತಾರೆ, ಟೈಮ್ ಪಾಸ್ ಮಾಡ್ತಾರೆ. ಅಂದರೆ ಅವ್ರ ಭವಿಷ್ಯದ ಸವಾಲಿದೆಯಲ್ಲ. ಈ ಇಂಥ ಕಾಲಿದೆ, ಹಲವಾರು ಸಮಸ್ಯೆಗಳು ಇದೆ. ಜೀವನ ಯಾವ ರೀತಿಯಾಗಿ ಮಾಡಬೇಕು ಮಕ್ಕಳು. ಈಗ ನೋಡಿ, ತಮ್ಮ ಎಲ್ಲರೂ ನಾವು ಕುಂತಿದ್ದೀವಿ, ತಾವು ನಾವು ಎಲ್ಲರೂ ಎಷ್ಟು ಸಮಸ್ಯೆಗಳಿದೆ ನಮಗೆ ಗೊತ್ತಿದೆ. ಈಗ ಮಕ್ಕಳಿಗೆ ಗೊತ್ತಿಲ್ಲ, ಅವ್ರಿಗೆ ಏನೂ ಗೊತ್ತಿಲ್ಲ, ಜೀವನ ಯಾವ ರೀತಿಯಾಗಿ ಮಾಡಬೇಕಂತ ಗೊತ್ತಿಲ್ಲ. ಆ್ಯಕ್ಚುಯಲ್ ಜೀವನದಲ್ಲಿ ಅವಾಗ ಅವು ಬರುವಾಗ ನಂತರ ಹೇಳ್ತಾರೆ, ತಂದೆ ತಾಯಿ ಪೋಷಕರು ನಮ್ಮ ಸಲುವಾಗಿ ಏನು ಕಾಳಜಿ ವಹಿಸಿಲ್ಲ, ಏನು ಹೇಳ್ಕೊಟ್ಟಿಲ್ಲ ನಮಗೆ. ಅವ್ರು ಹೇಳಿದರೆ, ಅವ್ರು ನಮಗೆ ಸಕಾಲಕ್ಕೆ ಒಳ್ಳೆ ಶಾಲೆಯಲ್ಲಿ ನನಗೆ ಅಡ್ಮಿಷನ್ ಮಾಡಿಸಿದರೆ ನಾವು ಓದ್ತಿದ್ದೆ, ಒಳ್ಳೆ ಒಂದು ವ್ಯಕ್ತಿ ಆಗ್ತಿದ್ದೆ ಅಂತ ಅವಾಗ ನಿಮ್ಮ ಮೇಲೆ ಆಕ್ಷೇಪಣೆ ಮಾಡ್ತಾರೆ ಅವರು. ಈಗ ನೋಡಿ, ಈ ಕಾಲಿನಲ್ಲಿ ಹಲವಾರು ಸಮಸ್ಯೆಗಳು, ಜೀವನ ಮಾಡಬೇಕಂದ್ರೆ ತುಂಬ ಕಷ್ಟ ಇದೆ. ಅಂದರೆ ಅವರಿಗೆ ತಯಾರು ಮಾಡಬೇಕಲ್ಲ, ನಾನು ನಮ್ಮ ನಮ್ಮ ಮಕ್ಕಳಿಗೆ ನಾವು ತಯಾರು ಮಾಡಬೇಕಾಗಿದೆ. ತಯಾರು ಮಾಡುವ ವಿಧಾನ ಏನೆಂದರೆ ಬರೇ ಶಿಕ್ಷಣ. ಶಿಕ್ಷಣ ಮೂಲಕವೇ ಮಕ್ಕಳು ಅವ್ರ ಜೀವನ ಮಾಡಲಿಕ್ಕೆ, ಮುಂದಿನ ಜೀವನ ಮಾಡೋಕ್ಕೆ ಅವ್ರು ತಯಾರಾಗ್ತಾರೆ, ಒಳ್ಳೆ ವ್ಯಕ್ತಿ ಆಗ್ತಾರೆ, ಒಳ್ಳೆ ನಾಗರಿಕ ಆಗ್ತಾರೆ, ಅವರು ಒಳ್ಳೆ ರೀತಿಯಾಗಿ ಯಾವುದೋ ಒಂದು ಕೆಲಸ ಮಾಡ್ತಾರೆ. ಜಾಬ್ ಅಂತಾನೇ ಇಲ್ಲ, ಯಾವುದೋ ಒಂದು ಪ್ರೈವೇಟ್ ಕೆಲಸ ಮಾಡಬೇಕಂದ್ರೂ ಅವರಿಗೆ ಶಿಕ್ಷಣ ಬೇಕಾಗಿದೆ. ಶಿಕ್ಷಣ ಇಲ್ಲದೆ ಅವ್ರ ಭವಿಷ್ಯ ಏನೂ ನಿರ್ಮಾಣ ಆಗಲ್ಲ. ಆ ದಿಶೆಯಲ್ಲಿ ತಾವೆಲ್ಲರಿಗೆ ಕರೆದಿದ್ದೀವಿ. ಶಿಕ್ಷಣದ ಮಹತ್ವ ಏನಿದೆ ಅಂತ ತಾವು ಅರ್ಥ ಮಾಡ್ಕೋಬೇಕು. ಮತ್ತು ತಮ್ಮೆಲ್ಲರಿಗೆ ಕರೆದಿದ್ದು ಇನ್ನೂ ಒಂದು ಉದ್ದೇಶ ಏನಿದೆ, ಶಾಲೆ ಆಯ್ಕೆ ಮಾಡಬೇಕಂದ್ರೆ ಏನು, ಸುಮ್ಮನೆ ಕಾಟಾಚಾರಿಗೆ ಶಾಲೆ ಆಯ್ಕೆ ಮಾಡೋದು ಬೇಡ. ನೋಡಿ, ಸರ್ಕಾರ ಇಷ್ಟೆಲ್ಲ ಸೌಲಭ್ಯಗಳು ಕೊಡ್ತಾ ಇದ್ದಾರೆ. ಶಾಲಾ ಕಟ್ಟಡ ಇದೆ, ಫರ್ನಿಚರ್ ಇದೆ, ಮತ್ತು ಏನು ಫೀಸ್ ಇಲ್ಲ, ಎಲ್ಲ ಶುಲ್ಕರಹಿತ ಶಿಕ್ಷಣ ಆಗಿದೆ ಇಲ್ಲಿ.
ಎಲ್ಲ ಮತ್ತೆ ಫೆಸಿಲಿಟೀಸ್ ಕೊಡ್ತಾರೆ, ಪುಸ್ತಕ ಕೊಡ್ತಾರೆ, ಸಮವಸ್ತ್ರ ಕೊಡ್ತಾರೆ, ಸ್ಕಾಲರ್ಶಿಪ್ ಕೊಡ್ತಾರೆ, ಒಳ್ಳೆ ಶಿಕ್ಷಕರು ಟ್ರೈನ್ ಟೀಚರ್ಸ್ ಕಳಿಸ್ತಾರೆ. ಯಾವುದೋ ಒಂದು ಶಾಲೆಯಲ್ಲಿ ಯಾವುದೋ ಒಂದು ಕೊರತೆ ಇದ್ದಾಗ ಅತಿಥಿ ಶಿಕ್ಷಕರಿಗೆ ಕಳಿಸ್ತಾರೆ. ಅವು ಎಲ್ಲ ಫೆಸಿಲಿಟೀಸ್ ಕೊಟ್ಟು ಶಾಲೆ ನಡೆಸ್ತಾರೆ ಸರ್ಕಾರ. ನಾವೆಲ್ಲ ನೋಡ್ತಾ ಇರ್ತೀವಿ. ನೀವು ಮಕ್ಕಳಿಗೆ ಕಳಿಸಲ್ಲ, ನೀವು ಮಕ್ಕಳಿಗೆ ಅಡ್ಮಿಷನ್ ಮಾಡಿಸಲ್ಲ ಅಂದರೆ ಎಷ್ಟು ತೊಂದರೆದು ಇದು ಮಾತಿದೆ, ಇದು ಸಮಸ್ಯೆ ಬರ್ತಾ ಇದೆ. ನಮ್ಮ ಟೀಚರ್ಸ್ ಬರ್ತಾರೆ, ಮಕ್ಕಳು ಬರಲ್ಲ. ಮಕ್ಕಳಿಗೆ ಕಾಳಜಿ ವಹಿಸುವ ಜವಾಬ್ದಾರಿ ಯಾರು ತಗೋಬೇಕು? ನಾವ್ರ ಎಲ್ಲ ಟೀಚರ್ ದಿನಾಲೂ ಹೇಳ್ತಾರೆ, ಬರ್ರಿ ಶಾಲೆಗೆ ಬರ್ರಿ, ಹೋಮ್ವರ್ಕ್ ಮಾಡ್ರಿ ಅಂದರೆ ಪ್ಯಾರೆಂಟ್ಸ್ ನೋಡಬೇಕಲ್ಲ, ಶಾಲೆಗೆ ಬರ್ತಾ ಇದ್ದಾರೆ ಅಥವಾ ಎಲ್ಲಿನೂ ಓಡಾಡ್ತಾ ಇದ್ದಾರೆ ಅಂತ. ನಾವು ನಮ್ಮ ಜವಾಬ್ದಾರಿ ಏನಿದೆ ನಾವು ವಹಿಸಬೇಕಾಗಿದೆ. ಈಗ ಇಲಾಖಾ ವತಿಯಿಂದ ನಮ್ಮ ಮೇಲಾಧಿಕಾರಿಗಳು ಇರಲಿ, ಆಯುಕ್ತರು ಇರಲಿ, ಪ್ರಧಾನ ಕಾರ್ಯದರ್ಶಿಗಳು ಇರಲಿ, ಡೈರೆಕ್ಟರ್ಸ್ ಇರಲಿ, ಎಲ್ಲರೂ ನಾವು ಜವಾಬ್ದಾರಿ ನಮ್ಮ ನಿಭಾಯಿಸ್ತಾ ಇದ್ದೀವಿ. ಶಾಲೆಗಳಿಗೆ ನಾನು ಓಡಾಡ್ತಾ ಇದ್ದೀವಿ. ಉಪನಿರ್ದೇಶಕರು ಇರಲಿ, ಡೈಟ್ನ ಪ್ರಿನ್ಸಿಪಾಲ್ ಇರಲಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇರಲಿ, CRPs BRPs ಇರಲಿ, ಎಲ್ಲರೂ ಓಡಾಡ್ತಾ ಇದ್ದೀವಿ. ಯಾಕೆ ಮಕ್ಕಳು ಬರಬೇಕು? ಅವರು ಶಾಲೆ ಬಿಟ್ಟು ಬೇರೆ ಕಡೆ ಉಳಿಬಾರ್ದು ಮಗು ಶಾಲೆಯಲ್ಲಿನೇ ಉಳಿಬೇಕು ಅವರು. ಈ ಥರ ನಾವು ನೋಡಬೇಕಾಗಿದೆ. ಮತ್ತು ಒಳ್ಳೆಯ ಶಾಲೆ ಅಂದರೆ ನಮ್ಮ ಸರ್ಕಾರಿ ಶಾಲೆ ಒಳ್ಳೆ ಕಟ್ಟಡ, ಒಳ್ಳೆ ಒಂದು ಏನು ಸವಲತ್ತು ಎಲ್ಲ ಕೊಟ್ಟು ನಡೆಸ್ತಾ ಇದೆ ಸರ್ಕಾರ. ತಮ್ಮೆಲ್ಲರಿಗೂ ಗೊತ್ತಿದೆ, ಇಲ್ಲ ಅಂತ ಇಲ್ಲ. ಈಗ ನೀವು ಪ್ರೈವೇಟ್ ಶಾಲೆಯಲ್ಲಿ ಓದಿಸ್ತೀರಿ ಅಂದರೆ ನಿಮ್ಮಲ್ಲಿ ದುಡ್ಡಿದ್ದರೆ ಓದಿಸಿ, ಏನು ತೊಂದರೆ ಅಲ್ಲ. ದುಡ್ಡು ಭಾಳ ಇದೆ ನಿಮ್ಮಲ್ಲಿ, ಎಲ್ಲಿ ದುಡ್ಡಿದೆ ರೀ? ನಾವು ಒಳ್ಳೆ ಒಂದು ಅಧಿಕಾರಿಯಾಗಿ ಒಂದು ಪ್ರೈವೇಟ್ ಶಾಲೆಗೆ ಸೇರ್ಬೇಕಂದ್ರೆ ತುಂಬ ತೊಂದರೆ ಬರ್ತಾ ಇದೆ. ನೋಡ್ತಾ ಇದ್ದರೆ ಈಗ ನಾವು 10 ಸರ್ತಿ ಯೋಚನೆ ಮಾಡ್ತಾ ಇದ್ವಿ. 1 ಲಕ್ಷ 1.5 ಲಕ್ಷ ಕೊಟ್ಟು ಎಲ್ಲಿ ಓದಿಸ್ಬೇಕು ಮಕ್ಕಳಿಗೆ? ಎಲ್ಲ ಜೂನಿಯರ್ ಕಾಲೇಜ್ ಇರಲಿ, ನಮ್ಮ ಡಿಗ್ರಿ ಕಾಲೇಜ್ ಇರಲಿ, ನಮ್ಮ ಪ್ರೌಢಶಾಲೆ ಇರಲಿ, ಪ್ರಾಥಮಿಕ ಶಾಲೆ ಇರಲಿ, ನೋಡಿ ಎಷ್ಟು ಒಳ್ಳೆ ಶಿಕ್ಷಕರು. ನಮ್ಮ ಪ್ರಿನ್ಸಿಪಾಲಿಗೆ ಕೇಳಿ ಎಷ್ಟು ಒಳ್ಳೆ ಉಪನ್ಯಾಸಕರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ವಿಜಯಕುಮಾರ್ ಸರಿಗೆ ಕೇಳಿ, ತಾವೆಲ್ಲರೂ ಸಾಕ್ಷಿ ಇದ್ದೀರಿ, ತಾವು ಬಂದು ಕೇಳಬೇಕು, ಶಿಕ್ಷಕರ ಜೊತೆಗೆ ಮಾತನಾಡ್ಬೇಕು ತಾವು.
ಪಾಲಕರಲ್ಲಿ ಮನವಿ ಇದೆ, ಮಕ್ಕಳ ದಾಖಲಾತಿ ಹೆಚ್ಚಿಸಬೇಕು ಮತ್ತು ಮಕ್ಕಳ ಹಾಜರಾತಿ ಉಳಿಬೇಕು, ಸರ್ಕಾರಿ ಶಾಲೆಗಳಲ್ಲಿ ಇರ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ಮಾಹಿತಿ ವ್ಯಾಪಕ ಪ್ರಚಾರ ಮಾಡಬೇಕು ಅಂತಕ್ಕಂಥ ಭಾವನೆಯಿಂದ ಈ ಒಂದು ಮಾನ್ಯ ಶಿಕ್ಷಣ ಸಚಿವರ ಒಂದು ಉದ್ದೇಶದಿಂದ ಅವರ ಒಂದು ಧ್ಯೇಯ ಆದೇಶದಂತೆ ನಾವೆಲ್ಲ ಪಾಲನೆ ಮಾಡ್ತಾ ಇದ್ದೀವಿ. ನೀವು ಸಹ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ನೋಡ್ತಾ ಇದ್ರೆ ಮಕ್ಕಳ ಸಂಖ್ಯೆ, ಹಾಜರಾತಿ, ದಾಖಲಾತಿ ಕಡಿಮೆ ಆಗ್ತಾ ಇದೆ. ದಯಮಾಡಿ ಸರ್ಕಾರಿ ಶಾಲೆಗಳಲ್ಲಿ ಸಿಗ್ತಕ್ಕಂಥ ಬಹಳಷ್ಟು ಸೌಲಭ್ಯಗಳಿವೆ, ಅದನ್ನೇ ನಿಮಗೆ ವ್ಯಾಪಕವಾಗಿ ಪ್ರಚಾರ ಮಾಡಲಿಕ್ಕೆ ಈ ಒಂದು ಸಭೆ ಅಥವಾ ಈ ಒಂದು ಆಂದೋಲನವನ್ನು ಮಾಡ್ತಾ ಇದ್ದೀವಿ. ಈಗ ಮೇ 15 ಅಥವಾ 25ರವರೆಗೆ ದಾಖಲಾತಿಗಳು ಚಾಲೂ ಆಗ್ತಾ ಇದೆ. ಮೇ 30ರೊಳಗೆ 29ಕ್ಕೆ ಶಾಲೆ ಪ್ರಾರಂಭ ಆಗ್ತಾ ಇದೆ. 30ರೊಳಗೆ ದಾಖಲಾತಿ ಮಾಡ್ರಿ ಅಂತ ಹೇಳಿ ಮನವಿ ಮಾಡಲಿಕ್ಕೆ ನಾವೆಲ್ಲ ಇಷ್ಟೊಂದು ವೇದಿಕೆಯನ್ನು ಏನು ಅಲಂಕರಿಸಿದ್ದಾರೆ ಮಹನೀಯರು, ಅವರೆಲ್ಲ ಪ್ರಚಾರ ಮಾಡಲಿಕ್ಕೆ ಬಂದಿದ್ದೀವಿ. ಯಾಕಂದ್ರೆ ನಮ್ಮ ಶಾಲೆಗಳಲ್ಲಿ ಬಹಳಷ್ಟು ಮಕ್ಕಳ ದಾಖಲಾತಿ ಕಡಿಮೆ ಆಗ್ತಾ ಇದೆ. ಶಿಕ್ಷಕರು ಒಳ್ಳೆ ಕ್ವಾಲಿಟಿ ಆಫ್ ಎಜುಕೇಶನ್ ಏನಂತೀರಿ, CET TET ಪಾಸಾಗಿ ಬಂದವರ ಪಾಲಕರಲ್ಲಿ ಮನವಿ ಇದೆ, ಈ ಸೌಲಭ್ಯಗಳನ್ನು ಪಡ್ಕೊಂಡು ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. ನಿನ್ನೆ ಗುರುಸಿನ್ ಸರ್ ಬಹಳ ಚೆನ್ನಾಗಿ ಮಾತಾಡಿದ್ರು. ಮಕ್ಕಳು ಅಂದ್ರೆ ನಿಮ್ಮ ಜವಾಬ್ದಾರಿ ಇದೆ, ಪಾಲಕರ ಜವಾಬ್ದಾರಿ ಇದೆ. ಪ್ರತಿಯೊಂದು ಮಗು ನಮ್ಮ ಒಂದು ಉಜ್ವಲ ಭವಿಷ್ಯ, ಭಾರತ ದೇಶದ ಭವಿಷ್ಯ ಅಂತ ಹೇಳಿ ತಿಳ್ಕೊಂಡು, ನಿಮ್ಮ ಮನೆಯಲ್ಲ, ನಿಮ್ಮ ಮಗು ನಿಮ್ಮ ಮನೆಯ ಸೊತ್ತಲ್ಲ, ಅದು ಇಡೀ ಗ್ರಾಮಕ್ಕೆ, ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಒಂದು ಸೊತ್ತು, ಒಂದು ಆಸ್ತಿ ಅಂತ ಹೇಳಿ ನಿನ್ನೆ ಹೇಳ್ತಾ ಇದ್ರು. ಆ ಥರ ನಿಮ್ಮ ಮಗು ಒಂದು ಒಳ್ಳೆಯ ವಿದ್ಯಾಭ್ಯಾಸ ಪಡ್ಕೊಂಡು ನಮ್ಮ ಒಂದು ಜಿಲ್ಲೆ ಅಥವಾ ತಾಲೂಕಿಗೆ ಹೆಸರು ತರಲಿ, ಆ ಉದ್ದೇಶದಿಂದ ನಾವು ಪಾಲಕರಲ್ಲಿ ಮನವಿ ಮಾಡಲಿಕ್ಕೆ ಈ ಒಂದು ಸಭೆಯನ್ನು ಕರೆದಿದ್ದೀವಿ.
ನಮ್ಮ ಶಿಕ್ಷಣ ಇಲಾಖೆಯ ಆದೇಶದಂತೆ, ಮಾನ್ಯ ಆಯುಕ್ತರ ಆದೇಶದಂತೆ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅನ್ನುವಂಥ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದೆ. ಬೀದರ್ ತಾಲೂಕಿನಲ್ಲಿ ನಗರ ಪ್ರದೇಶದಲ್ಲಿ ನಿನ್ನೆ ಕರ್ನಾಟಕ ಪಬ್ಲಿಕ್ ಶಾಲೆ ರಾವ್ ತಾಲೀಮ್ದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇಂದು ಕರ್ನಾಟಕ ಪಬ್ಲಿಕ್ ಶಾಲೆ ಮನ್ನಳ್ಳಿಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಕಾರ್ಯಕ್ರಮದ ಮುಖ್ಯವಾದಂಥ ಉದ್ದೇಶ ಏನು ಅಂತಂದರೆ, ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಅನೇಕ ಸರ್ಕಾರಿ ಸೌಲಭ್ಯಗಳು ಮಕ್ಕಳಿಗೆ ಲಭ್ಯವಿದ್ದು, ಆ ಎಲ್ಲ ಸೌಲಭ್ಯಗಳನ್ನು ಪಾಲಕರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥದ್ದು. ಅದಲ್ಲದೆ ಸರ್ಕಾರಿ ಶಾಲೆಗೆ ಬರುವಂಥ ಮಕ್ಕಳಿಗೆ ಹಸಿವನ್ನು ನೀಗಿಸುವ ಸಲುವಾಗಿ ಮತ್ತು ರಕ್ತಹೀನತೆ ಆಗಬಾರ್ದು, ಅವ್ರ ಬಳಿ ಎನಿಮಿಯ ಕೊರತೆ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿಯೂಟ, ಪೂರಕ ಪೌಷ್ಟಿಕ ಆಹಾರವಾಗಿ ಮೊಟ್ಟೆ, ಬಾಳೆಹಣ್ಣು, ರಾಗಿ ಮಾಲ್ಟು ಮತ್ತು ಕೆನೆಭರಿತ ಹಾಲು ಇಂಥ ಎಲ್ಲ ಅನೇಕ ಸೌಲಭ್ಯಗಳು ಮಕ್ಕಳಿಗೆ ಲಭ್ಯವಿವೆ. ಈ ಎಲ್ಲ ಸೌಲಭ್ಯಗಳ ಬಗ್ಗೆ ಪಾಲಕರಲ್ಲಿ ತಿಳಿ ಹೇಳ್ತಕ್ಕಂಥದ್ದು ಈ ಕಾರ್ಯಕ್ರಮದ ಉದ್ದೇಶ ಆಗಿದೆ. ಅದಲ್ಲದೆ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿಯನ್ನು ಹೆಚ್ಚಿಗೆ ಮಾಡುವಂಥ ಒಂದು ಉದ್ದೇಶ. ಹೀಗಾಗಿ ಇವತ್ತು ಈ ಕಾರ್ಯಕ್ರಮ ಕರ್ನಾಟಕ ಪಬ್ಲಿಕ್ ಶಾಲೆ ಮನ್ನಳ್ಳಿಯಲ್ಲಿ ಬಹಳ ಯಶಸ್ವಿಯಾಗಿ ಜರುಗಿದೆ. ಭಾಳ ಸುಮಾರು ಒಂದು 90ರಿಂದ 95 ಪಾಲಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಮತ್ತು ಕರ್ನಾಟಕ ಪಬ್ಲಿಕ್ ಶಾಲೆ ಮನ್ನಳ್ಳಿಯ ಸುತ್ತಮುತ್ತಲಿನ 7-8 ಗ್ರಾಮದಿಂದ ಗಾಡಿ ಮಾಡಿಕೊಂಡು ಗಾಡಿ ಕಟ್ಕೊಂಡು ಆಟೋದಲ್ಲಿ ಪಾಲಕರು ಏನಪ್ಪ ಅಂದರೆ ಭಾಳ ಉತ್ಸಾಹದಿಂದ ಭಾಗವಹಿಸಿದರು. ನಾವೆಲ್ಲ ಇವತ್ತು ಈ ಕಾರ್ಯಕ್ರಮದ ಬಗ್ಗೆ ತಿಳಿ ಹೇಳಿದೆವು. ಇವತ್ತಿನ ಉದ್ದೇಶದ ಬಗ್ಗೆ ಬಹಳ ಸಂತೋಷ ಪಟ್ಕೊಂಡಿದ್ದಾರೆ. ತಮ್ಮ ತಮ್ಮ ಮಕ್ಕಳಿಗೆ ಸರ್ಕಾರಿ ಶಾಲೆಯಲ್ಲಿಯೇ ದಾಖಲಾತಿಯನ್ನು ಮಾಡುವ ಒಂದು ಭರವಸೆಯನ್ನು ಕೂಡ ನಮಗೇನು ಕೊಟ್ಟಿದ್ದಾರೆ. ಹೀಗಾಗಿ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಮತ್ತು ಎಲ್ಲ ಸರ್ಕಾರಿ ಸೌಲಭ್ಯಗಳು ಇರೋದರಿಂದ ಪಾಲಕರಲ್ಲಿ ಒಂದು ಮನವಿ ಮಾಡಿಕೊಳ್ತಾ ಇದ್ದೀವಿ, ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಗೆ ಸೇರಿಸಿ ಮತ್ತು ಗುಣಮಟ್ಟದ ಶಿಕ್ಷಣವನ್ನು ಕೊಡಿಸ್ರಿ ಅಂತಕ್ಕಂಥದ್ದು ನಮ್ಮ ಈ ಕಾರ್ಯಕ್ರಮದ ಉದ್ದೇಶ ಆಗಿದೆ. ಧನ್ಯವಾದಗಳು. ನನ್ನ ಹೆಸರು ಜಾಕೀರ್ ಹುಸೇನ್, ಸಹಾಯಕ ನಿರ್ದೇಶಕರು, PM Poshan, Pradhan Mantri Poshan Shakti Nirman, taluka panchayat, Bidar.